ಯಾವಾಗಲೂ ಮಾಡೋ ಥರ ಸೇಮ್ ದೋಸೆನ ಮಾಡೋದು ಬಿಟ್ಟು ಈ ರೀತಿ ತುಂಬ ಥರ ಕಾಳುಗಳನ್ನ ಹಾಕಿ ಮಾಡೋಂಥ special and healthy protein rich multigrain masala ದೋಸೆನ ಒಂದ್ಸರಿ ಟ್ರೈ ಮಾಡಿ. ಡೆಫಿನೆಟ್ಲಿ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ, ಅದಂತೂ ಪಕ್ಕ. ವಿಡಿಯೋ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮೊದಲಿಗೆ ಒಂದು ಬೌಲ್ನಲ್ಲಿ ಒಂದು ಗ್ಲಾಸ್ ಅಕ್ಕಿ, ಒಂದು ಅರ್ಧ ಕಪ್ ಉದ್ದಿನ ಕಾಳು, ಅರ್ಧ ಕಪ್ ಹೆಸರು ಕಾಳು, ಅರ್ಧ ಕಪ್ ಕಡಲೆಕಾಳು, ಇನ್ನೊಂದು ಅರ್ಧ ಕಪ್ ಕಿನ್ವಾ, ಮತ್ತು ಇದ್ರ ಜೊತೆಗೆ 1 ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಅಷ್ಟು ಮೆಂತೆಕಾಳು ಮತ್ತೊಂದು ಹಾಫ್ ಸ್ಪೂನ್ ಅಷ್ಟು ಜೀರಿಗೆ, ಇದಿಷ್ಟು ಹಾಕಿ ಚೆನ್ನಾಗಿ ಒಂದು 3ರಿಂದ 4 ಸರಿ ತೊಳೆದು ಒಂದು 6ರಿಂದ 8 ಗಂಟೆಗಳ ಕಾಲ ನೆನೆಸಿಡಬೇಕು. ಬೇಳೆಕಾಳುಗಳೆಲ್ಲ ಇವಾಗ ಚೆನ್ನಾಗಿ ನೆಂದಿದೆ. ಇವಾಗ ಈ ರೀತಿ ದಪ್ಪ ಆದ್ಮೇಲೆ ನಾನು ಒಂದ್ 2ರಿಂದ 3 ಸರಿ ಇದನ್ನ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೋತಾ ಇದ್ದೀನಿ. ನೀರು ಕೂಡ ಅಷ್ಟೇ ಜಾಸ್ತಿ ಹಾಕೋದ್ ಬೇಡ, ರುಬ್ಬಕ್ಕೆ ಎಷ್ಟು ಸಫಿಶಿಯೆಂಟು ಅಷ್ಟು ಹಾಕಿದ್ರೆ ಸಾಕು. ಆದಷ್ಟು ಸ್ವಲ್ಪ ಗಟ್ಟಿನೇ ಇದ್ರೆ ಇಡ್ಲಿ ಕೂಡ ಮಾಡ್ಕೋಬಹುದು ನೀವು. ಫೈನಲ್ ರೌಂಡಿಗೆ ಹಾಕ್ಬೇಕಾದ್ರೆ ಒಂದು ಮುಷ್ಟಿ ಅನ್ನ ಕೂಡ ಹಾಕಿ ಮಿಕ್ಸಿಗೆ ಹಾಕಿ ರುಬ್ಕೋತಾ ಇದ್ದೀನಿ. ನೀವು ನೆನ್ಸಿಟ್ಟಿರೋಂಥ ಅವಲಕ್ಕಿ ಕೂಡ ಹಾಕೋಬಹುದು. ಅನ್ನ ಹಾಕೋದ್ರಿಂದ ಇಡ್ಲಿ ಅಥವಾ ದೋಸೆ ಚೆನ್ನಾಗಿ ಫ್ಲಫಿ ಆಗಿ ಬರುತ್ತೆ ಅಂಡ್ ಸಾಫ್ಟ್ ಆಗಿರುತ್ತೆ. ದೋಸೆ ಹಿಟ್ಟನ್ನ ಚೆನ್ನಾಗಿ ರುಬ್ಕೊಂಡು ಉಪ್ಪು ಹಾಕಿ ನಾವು ಕೈಯಲ್ಲೇ ಮಿಕ್ಸ್ ಮಾಡಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆ ಅಂದ್ರೆ ಒಂದು 8 ಗಂಟೆಗಳ ಕಾಲ ಆದ್ಮೇಲೆ ಓಪನ್ ಮಾಡಿದ್ರೆ ಸಕ್ಕದಾಗಿ ಉಬ್ಬಿರುತ್ತೆ. ಈ ತರ ಪರ್ಫೆಕ್ಟ್ ಆಗಿ ಫರ್ಮೆಂಟ್ ಆಗಿರೋಂಥ ಹಿಟ್ಟನ್ನ ನೋಡೋದೇ ನಮ್ಮ ಹೆಣ್ಮಕ್ಳ ಖುಷಿ ಅಲ್ವಾ. ಅದು ಅಲ್ಲದೆ ನಾನು ಇದಕ್ಕೆ ಹಾಕಿರೋಂಥ ಕಾಳುಗಳ ಘಮ ಅಂತೂ ಇನ್ನೂ ಪರ್ಫೆಕ್ಟ್ ಅನ್ನಿಸ್ತು. ನಾರ್ಮಲ್ ದೋಸೆಗಿಂತನೂ ತುಂಬಾನೇ ಸ್ಪೆಷಲ್ ಅನ್ನಿಸ್ತು ಅಂಡ್ ಅದರ ರುಚಿ ಇನ್ನೂ ಅದ್ಭುತವಾಗಿತ್ತು ಅಂತಾನೆ ಹೇಳ್ಬೋದು. ಡೆಫಿನೆಟ್ಲಿ ನೀವೆಲ್ಲರೂ ಒಂದ್ಸರಿ ಟ್ರೈ ಮಾಡಲೇಬೇಕು ಇದನ್ನ. ಅಷ್ಟೇ ಸಿಂಪಲ್ ರೆಸಿಪಿ ಮುಗ್ದೇ ಹೋಯ್ತು. ಇನ್ನೇನು ದೋಸೆ ಹೆಂಚನ್ನ ಕಾಯಕ್ಕಿಟ್ಟು ನೀರು ಚಿಮ್ಸಿ ದೋಸೆ ಹಾಕಿ ಬೆಣ್ಣೆ ಅಥವಾ ತುಪ್ಪ ಹಾಕಿ ಸ್ವಲ್ಪ ಚಟ್ನಿ ಪುಡಿ ಉದುರಿಸ್ಕೊಂಡು ಆಲೂಗಡ್ಡೆ ಪಲ್ಯ ಮಧ್ಯೆ ಇಟ್ಟು ದೋಸೆ ಮಾಡ್ಕೊಡ್ತಾ ಇರಿ. ಆಹಾ, ತಿಂತಾನೆ ಇರ್ತಾರೆ, ತಿಂತಾನೆ ಇರ್ತಾರೆ, ತಿಂತಾನೇ ಇರ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಹೋಟೆಲಲ್ಲಿ ಸಿಗೋ ಮಸಾಲೆ ದೋಸೆಗಿಂತನೂ ತುಂಬಾನೇ ಸ್ಪೆಷಲ್ ಆಗಿರುತ್ತೆ. ನಮ್ಮನೆ ಮಕ್ಕಳಿಗಂತೂ ಬಹಳ ಅಚ್ಚುಮೆಚ್ಚು ಅಂತಾನೆ ಹೇಳ್ಬೋದು. ಒಳ್ಳೆ ಪ್ರೋಟೀನ್ ರಿಚ್ ಫುಡ್ ಆಗಿರೋದ್ರಿಂದ ನಮ್ಮ ಬೆಳಗಿನ Breakfast ಗೆ ಸೂಕ್ತವಾಗಿರುತ್ತೆ. ಅಂಡ್ ಇದನ್ನ ತೆಂಗಿನಕಾಯಿ ಚಟ್ನಿ ಅಥವಾ ಸಾಂಬಾರ್ ಜೊತೆ ತಿನ್ನೋದಕ್ಕೆ ಸೂಪರ್ ಆಗಿರುತ್ತೆ. ನೆಕ್ಸ್ಟ್ ನಮ್ಮ ಈ ಮಸಾಲೆ ದೋಸೆನ ಸ್ಪೆಷಲ್ ಮಸಾಲೆ ದೋಸೆ ಮಾಡಿರುವಂತ Kadlebele chutney pudi ಹೇಗ್ ಮಾಡೋದು ಅಂತ ನೋಡೋಣ. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಮಸಾಲೆ ದೋಸೆ, ಇಡ್ಲಿ ಅಥವಾ ಅನ್ನ ಯಾವ್ದಕ್ಕಾದ್ರೂ ಸೈ ಅನ್ನೋಂಥ ಚಟ್ನಿ ಪುಡಿ ಅಂದ್ರೆ ನಾನು ಮಾಡಿರೋಂಥ ಈ ಒಗ್ಗರಣೆ ಚಟ್ನಿ ಪುಡಿನೇ ನಂಬರ್ 1 ಅಂತ ಹೇಳಿದ್ರೆ ಪಕ್ಕಾ ಕೆಲವರು ಇದ್ದಕ್ಕೆ ನಿಂತ್ಬಿಡ್ತೀರಾ. ಬಟ್ ನೀವು ಒಂದ್ಸರಿ ಟ್ರೈ ಮಾಡಿ ಯಾಕೆ ಹೇಳ್ದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನಾನಿವತ್ತು ಶೇಂಗಾ ಅಥವಾ ಬೆಳ್ಳುಳ್ಳಿ ಏನು ಉಪಯೋಗಿಸದೆ ಬರೀ ಕಡಲೆಬೇಳೆ ಮಾತ್ರ ಉಪಯೋಗಿಸಿ ಹೇಗೆ ಸಖತ್ ಚಟ್ನಿ ಪುಡಿನ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕಡಲೆಬೇಳೆನ ಹೊಂಬಣ್ಣಕ್ಕೆ ಹುರಿದು ಬ್ಯಾಡಗಿ ಮೆಣಸು, ಒಣ ಕೊಬ್ಬರಿ, ಬಿಳಿ ಎಳ್ಳು, ಹುಣಸೆ ಹಣ್ಣು ಇದಿಷ್ಟು ಸೆಪ್ರೇಟ್ ಸೆಪ್ರೇಟ್ ಆಗಿ ಡ್ರೈ ರೋಸ್ಟ್ ಮಾಡಿ. ಮೆಷರ್ಮೆಂಟ್ಸ್ ಎಲ್ಲ ಸ್ಕ್ರೀನ್ ಮೇಲೆ ತೋರಿಸಿರೋ ಹಾಗೆ ಪಕ್ಕ ಇರಬೇಕು, ಎಲ್ಲೂ ಮಿಸ್ ಹೊಡಿಬೇಡಿ. ಯಾಕೆಂದ್ರೆ ನಾವು ಮಾಡ್ತಿರೋದು ವರ್ಲ್ಡ್ಸ್ ಬೆಸ್ಟ್ ಚಟ್ನಿ ಪುಡಿ. ಎಲ್ಲ ಇಂಗ್ರೀಡಿಯೆಂಟ್ಸು ಕಂಪ್ಲೀಟ್ ಆಗಿ ಕೂಲ್ ಆದ್ಮೇಲೆ ಫಸ್ಟ್ ಒಣಮೆಣಸು ಮತ್ತೆ ಕಡಲೆಬೇಳೆನ ಕೋರ್ಸ್ ಗ್ರೈಂಡ್ ಮಾಡ್ಕೊಳ್ಳಿ. ಸೆಕೆಂಡ್ ರೌಂಡ್ ಅಲ್ಲಿ ಉಪ್ಪು ಸೇರಿಸಿ ಗ್ರೈಂಡ್ ಮಾಡಿ. ನೆಕ್ಸ್ಟ್ ಒಣ ಕೊಬ್ಬರಿ, ಎಳ್ಳು, ಹುಣಸೆ ಹಣ್ಣು ಮತ್ತೊಂದು ಚೂರು ಬೆಲ್ಲ ಅಂದ್ರೆ ಒಂದು 50 ಗ್ರಾಮ್ ಹಾಕಿ ಮತ್ತೊಂದ್ಸರಿ ಫೈನಲ್ ಆಗಿ ಪುಡಿ ಮಾಡ್ಕೊಳ್ಳಿ. ನೋಡಿ, ಸಿಹಿ ಬಿದ್ದ ತಕ್ಷಣ ಕಲರ್ ಎಷ್ಟು ಚೆನ್ನಾಗಿ ಬದಲಾಗ್ತದೆ ಅಲ್ಲ. ಫೈನಲ್ ಟಚ್ ಒಂದ್ ಸಿಂಪಲ್ ಒಗ್ಗರಣೆ ಇದೆ ನಮ್ಮ ಚಟ್ನಿ ಪುಡಿಗೆ ಸ್ಪೆಷಲ್. ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಜಾಸ್ತಿ ಹಿಂಗು ಕರ್ಬೇವು ಹಾಕಿ ಒಗ್ಗರಣೆ ಕೊಟ್ಟು ತಣ್ಣಗಾದ್ಮೇಲೆ ಕೈಯಲ್ಲೇ ಸ್ಮ್ಯಾಶ್ ಮಾಡಿದ್ರೆ ಆಯ್ತು. ಖಾರ ಖಾರವಾಗಿ ಸ್ವೀಟ್ ಸ್ವೀಟ್ ಆಗಿ ಹುಳಿ ಹುಳಿ ಆಗಿರುವಂತ ಸ್ಪೆಷಲ್ ಚಟ್ನಿ ಪುಡಿ ತಯಾರಾಗುತ್ತೆ. ನಿಮ್ಮ ಮನೇಲಿ ಉಳಿದ್ರೆ ಇದನ್ನ ಒಂದು 15ರಿಂದ 20 ದಿನ ಇಟ್ಕೋಬಹುದು. ಪಕ್ಕ ನೀವು ಈ ಎರಡು ರೆಸಿಪಿನ ಟ್ರೈ ಮಾಡ್ತಿರಲ್ಲ, ಮಾಡಿದ್ರೆ ಹೇಗಾಯಿತು ಆ್ಯಂಡ್ ಮನೆಯವ್ರಿಗೆಲ್ಲ ಹೇಗೆ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಹೆಚ್ಚಿನ ರೆಸಿಪೀಸ್ಗಾಗಿ ಫಾಲೋ ಮಾಡಿ Janvi Kiran.